ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಹಾಸ್ಯ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಭಾಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಶಾಂತಿ ರಂಗನಾಥ್ ಕೂತಿರ್ತಾರೆ. ರಂಗನಾಥ್ ಮೊದಲೇ ಜ್ಞಾಪಿಸಿರ್ತಾರೆ ಸೂರ್ಯನಿಗೆ, ನಿನ್ನ ಮದುವೆ ದಿನ ಇದೆ ಅಂತ ಹೇಳಿ. ತಾಯಿ ಅಲ್ವಾ ಮೀನಾಗೆ, ಎಷ್ಟೇ ಆಗಲಿ ಅವ್ರಿಗದರ ಅರಿವಿದೆ. ಮನೆಗೆ ಬರ್ತಾರೆ, ಅಳಿಯನಿಗೆ ಮಗಳಿಗೆ ಉಡುಗೊರೆ ಕೊಡೋಣ ಅಂತ ಹೇಳಿ ಬರ್ತಿದ್ದಾಗನೇ ಶಾಂತಿ ಅಣ್ಕಾಡ್ತಾಳೆ, ಏನು ಇಲ್ಲಿಗೆ ಬಂದಿದ್ದು ಅಂತ ಹೇಳಿ. ಹಾಗಂದಾಗ ಏನಿಲ್ಲ, ಇವತ್ತು ಮಗಳು ಅಳಿಯನಿಗೆ ಮದುವೆ ಆದ ದಿನ ಅಲ್ವಾ, ಅದಕ್ಕೆ ಬಟ್ಟೆ ಕೊಟ್ಟೋಗೋಣ ಅಂತ ಬಂದೆ. ಅಷ್ಟರಲ್ಲಿ ರೋಹಿಣಿ ಎದುರಿಗೆ ಬರ್ತಾಳೆ. ಏನಮ್ಮ ರೋಹಿಣಿ, ನಿಮ್ಮಪ್ಪ ಜೈಲಲ್ಲಿದ್ದಾರಂತೆ, ಏನಾಯ್ತಮ್ಮ ಅಂತೇಳಿ ಭಾಳ ಕಕ್ಕುಲಾತಿಯಿಂದ ವಿಚಾರಿಸಿದ್ರೆ ಅದಕ್ಕೆ ಶಾಂತಿ ಇದ್ದವಳು, ಏನ್ರಿ ಯಾರನ್ನ ಹೆಂಗೆ ಮಾತಾಡಿಸ್ಬೇಕು ಅನ್ನೋದು ಗೊತ್ತಾಗಲ್ವಾ, ಇನ್ನೊಬ್ರು ಮನ್ಸು ನೋಯ್ಸೋಕ್ಕೇ ಹುಟ್ಟಿದ್ದೀರೇನೋ ಅಮ್ಮ ಮಗಳು ಇಬ್ಬರುವೆ, ಸರಿ ಹೋಗಿದೆ ಅಂತಾಳೆ. ಅಯ್ಯೋ ಕ್ಷಮಿಸಿ ಬೀಗ್ರೆ, ತಪ್ಪಾಯ್ತೇನೋ ಮಾತಾಡಿದ್ದು ಅಂತ ಒಳಗೆ ಬಂದ್ಬಿಟ್ಟು ಮೀನಾ ಮತ್ತು ಶಾಂತಿ ಇಬ್ಬರು ನಿಂತಿರ್ತಾರೆ. ಆವಾಗ ರೋಹಿಣಿ ಬಂದು, ಏನ್ರಿ ಊರೆಲ್ಲ ಸರ್ಕೊಂಡು ಬಂದಿದ್ದಾರೆ, ನಮ್ಮಪ್ಪ ಜೈಲಲ್ಲಿದ್ದಾರೆ ಜೈಲಲ್ಲಿದೆ ಅಂತ ನಿಮ್ಗೆ ಯಾರ್ರೀ ಹೇಳಿದ್ದು ಹಾಗೆಲ್ಲ ಸಾರ್ಕೊಂಡು ಬರಲಿಕ್ಕೆ, ನಿಮ್ಗೆ ಯಾರ್ರೀ ಅಧಿಕಾರ ಕೊಟ್ಟವರು ನಮ್ಮನೆ ವಿಷಯ ನಿಮಗೆಲ್ಲ ಸಾರ್ಕೊ ಬರಲಿಕ್ಕೆ ಹಾಗಂದಾಗ ಶಾಂತಿ ಇದ್ದವಳು, ಎಷ್ಟೇ ಆಗಲಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಅಲ್ವಾ, ಯೋಗ್ಯತೆಯೇ ಅಷ್ಟು. ಹಾಗಂತಿದ್ದಾಗೆ ನಿಮ್ಮ ಮೀನಾಗ್ ಸಿಟ್ಟು ಬಂದು ಅತ್ತೆ ಅಂತ ಕೂಗ್ಕೊಳ್ತಾಳೆ. ನೀವು ಹೀಗೆಲ್ಲ ಮಾತಾಡೋದು ಸರಿಯಲ್ಲ ಅತ್ತೆ ಅಂತ ಹೇಳಿ. ಸರಿ, ಅಷ್ಟರಲ್ಲಿ ಅಜ್ಜಿ ಬರ್ತಾರೆ, ಲಕ್ಕಿ ಲಕ್ಕಿ ಬರ್ತಿದ್ದಾಗೇ ಬಹಳ ಖುಷಿ ಆಗ್ತದೆ. ಏನು ಲಕ್ಕಿ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿಯಲ್ಲ ಅಂತೇಳಿ ಸೂರ್ಯ ಅಂತಾನೆ. ಅಯ್ಯೋ ದೊಡ್ಡ ಮುಂಡೆದೆ, ಇವತ್ತು ಏನಂತ ಗೊತ್ತಿಲ್ವೇನೋ? ಗೊತ್ತು ಅಜ್ಜಿ. ಹಾಗಂದಾಗ ನಿನ್ನ ಮದುವೆ ಆದ ದಿನ. ಹೌದು ಲಕ್ಕಿ ಹೌದು. ರಂಗನಾಥ್ ಅವರಿದ್ದರು, ಯಾಕಮ್ಮ ಒಬ್ಬಳೇ ಬರೋಕ್ಕೋದೆ, ಸೂರ್ಯನ ಕಳ್ಸ್ಕೊಡ್ತಿರ್ಲಿಲ್ವ, ಇರಲಿ ಬಿಡೋ ಏನಂತೆ. ಇವಳು ಶಾಂತಿಗೆ ಬಹಳ ಇರ್ಸು ಮುರ್ಸಾಗ್ತದೆ. ಓ ಇವಳಿಗೆ ನಾನು ಬಂದಿದ್ದು ಇಷ್ಟ ಆಗ್ಲಿಲ್ವೇನೋ ಅಂತ ಹೇಳಿ ಹೇಳ್ತಾರೆ. ಹಂಗೇನಿಲ್ಲ ಅತ್ತೆ ಅಂತ ಸುಮ್ಮನಾಗ್ತಾಳೆ. ಆನಂತರ ಲಕ್ಕಿ ಜೊತೆ ಹಾಗೆ ಕುಶಲೋಪರಿ ಮಾತಾಡ್ತಾ, ನೀವು ಬರದೇ ಇದ್ರೂ ಕೂಡ ಮೀನನ್ನು ಕರ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೆ ಲಕ್ಕಿ, ನಾನೇ ಬಂದ್ರಲ್ಲ ಅಷ್ಟರಲ್ಲಿ ಭಾಳ ಸಂತೋಷ ಆಯಿತು. ಅವನು ಉಂಗುರ ತಂದಿರ್ತಾನೆ, ಉಂಗುರನ ಲಕ್ಕಿ ಕೇಳ್ಕೊಡ್ತಾನೆ. ಲಕ್ಕಿ ನೀನೇ ಕೊಟ್ಬಿಡು ಮೀನಾಗೆ ಇದು ಇವತ್ತಿನ ಉಡುಗೊರೆನ. ಏ ನಿನ್ನ ಬಟ್ಟೆ ಚೆನ್ನಾಗಿದೆ ಕಣೋ ಮೊಮ್ಮಗನೇ, ಭಾಳ ಚೆನ್ನಾಗಿದೆ, ನಮ್ಮ ಮೀನಾ ಅವರ ಅಮ್ಮ ಕೊಡಿಸಿದ್ದು ಇದನ್ನು ಅಂತೇಳಿ ಹೇಳ್ತಾರೆ. ಅಷ್ಟರಲ್ಲಾಗಲಿ ಇಬ್ಬರು ಕೂಡ ಒಂದಷ್ಟು ಮಾತಿನ ಚಕಮಕಿ ಅಂದರೆ ಅಂತ ಗಲಾಟೆ ಏನು ಮಾಡ್ಕೊಂಡಿರಲ್ಲ, ಇಬ್ಬರು ಪರಸ್ಪರ ವಾದ ಮಾಡಿರ್ತಾರೆ. ಏನ್ರಿ ಮಂಜು ತಂದಿರೋದಂತೆ ಬಟ್ಟೆ ಚೆನ್ನಾಗಿದೆ ಅಲ್ವಾ ಅಂತ ಅಂತಾರೆ. ಬಿಡಮ್ಮ, ಅವನು ಅವನು ಸುದ್ದಿ ಎತ್ತಬೇಡ. ಇಲ್ಲ ಕಣ್ರಿ, ಬದಲಾಗಿದ್ದಾನೆ, ಮೊದ್ಲಂಕಾಗೆ ಸುಬ್ಬನ ಸಹವಾಸಕ್ಕೆ ಹೋಗಲ್ಲ. ಅಯ್ಯೋ ಸುಮ್ಮನಿರಮ್ಮ, ಈಗ ಮಾತಾಡೋದಿಲ್ಲ ಬಿಡು, ಯಾಕೆಂದ್ರೆ ಇವತ್ತು ಮದುವೆ ಆದ ದಿನ, ನಾನು ಮಾತಾಡೋದು ಸರಿಯಲ್ಲ ಅಂತೇಳಿ ಹೇಳಿರ್ತಾನೆ ಆಗಲೇ. ಹಾಗಾಗಿ ಈಗಲೂ ಕೂಡ ಲಕ್ಕಿ ಮುಂದೆ ಏನು ಮಾತಾಡೋಕ್ಕೆ ಹೋಗಲ್ಲ. ಬಟ್ಟೆ ಚೆನ್ನಾಗಿದೆ ಅಂದಾಗ ಅವರಮ್ಮ ಕೊಡಿಸಿದ್ರು ಅಂತ ಹೇಳಿ ಸುಮ್ಮನೆ ಆಗ್ತಾನೆ. ಹೌದೇನೋ ಮೊಮ್ಮಗನೇ, ಚೆನ್ನಾಗಿರ್ಬೇಕು ನೂರು ಕಾಲ ನೀವು. ಅವನು ಉಂಗುರ ಕೊಟ್ಟಾಗ ಉಂಗುರನೂ ಚೆನ್ನಾಗಿದೆ ಕಣೋ, ಮದುವೆ ದಿನಕ್ಕೆ ನಿನ್ನ ಹೆಂಡ್ತಿ ನಿನ್ನ ಹೆಂಡ್ತಿಗೆ ಚೆನ್ನಾಗಿರೋದು ತಂದಿದೀಯ ಕಣೋ ಸೂರ್ಯ ಅಂತ ಹೇಳಿ ಹೇಳ್ತಾರೆ. ಹೇಳಿದಾಗ ರಂಗು ಚೆನ್ನಾಗಿದೆಯೇನೋ ನೀನು? ಹೂನಮ್ಮ ಚೆನ್ನಾಗಿದ್ದೀನಿ. ಸೂರ್ಯ ಬದಲಾಗಿದ್ದಾನಲ್ವೇನೋ? ಹೂನಮ್ಮ, ಮೀನನಂತ ಹೆಂಡ್ತಿ ಸಿಕ್ಕಿದ್ರೆ ಯಾರ ತಾನೇ ಬದಲಾಗೋದಿಲ್ವಮ್ಮ? ಏ ಲಕ್ಕಿ ಅಪ್ಪವು, ನಾನೇನು ಬದಲಾಗಿಲ್ಲ, ಮೊದಲಿನ ಸೂರ್ಯ ಹೆಂಗಿದ್ದೀನೋ ಹಂಗೆ ಇದ್ದೀನಿ. ಅದಕ್ಕೆ ಲಕ್ಕಿ ಇದ್ದವರು, ಲೈ ಒಳ್ಳೆತನಕ್ಕೆ ಹೆಂಡ್ತಿ ಬದಲಾಯಿಸಿದಾಳೆ ಅಂದರೆ ಅದ್ಯಾಕೋ ಇಲ್ಲ ಅಂತೀಯ, ಒಪ್ಕೊಳ್ಳೋ ನಿಜನೇಯ ಹಾಗಂತ ಹೇಳ್ಬಿಟ್ಟು ಉಂಗುರನ ತಗೊಳ್ಳೋ, ನಿನ್ನ ಹೆಂಡ್ತಿಗೆ ನೀನು ತಂದಿದ್ದೀಯ ಪ್ರೀತಿಯಿಂದ, ಇವತ್ತು ಮದುವೆ ಆದ ದಿನ ನೀನೇ ತೋರಿಸ್ಬೇಕು ತಗೋ ಅಂತ ಹೇಳ್ಕೊಡ್ತಾರೆ. ಎಲ್ಲರ ಹತ್ರನೂ ಆಶೀರ್ವಾದ ತಗೊಂಡು ಲಕ್ಕಿ ಹತ್ರನೂ ಕೂಡ ಕಾಲಿಗೆ ಬಿದ್ದು ನಮಸ್ಕಾರ ಮಾಡ್ತಾರೆ ಇಬ್ಬರು ಕೂಡ. ನಮಸ್ಕಾರ ಮಾಡಿದಾಗ, ಅಲೇ ಮೊಮ್ಮಗನೇ, ಈ ವರ್ಷ ಇಬ್ಬರು ನಮಸ್ಕಾರ ಮಾಡ್ತಿದ್ದೀರಾ, ಮುಂದಿನ ವರ್ಷಕ್ಕೆ ಮೂರು ಜನ ಆಗಬೇಕು. ಆ ಹಂಗ ಲಕ್ಕಿ, ಈಗಲೇ ಮಾಡ್ಬಿಡ್ತೀವಿ ಬಿಡು, ಅದಕ್ಕೇನಂತೆ, ಅಷ್ಟು ವರ್ಷ ಯಾಕೆ ಕಾಯ್ತೀಯ? ಲೈ ಮನೋಜ, ರವಿ ಬನ್ರೋ, ನಮಸ್ಕಾರ ಮಾಡ್ಕೊಳ್ಳೋಣ. ಥೂ ದಡ್ದ ಮುಂಡೆದೆ, ನಾನು ಆಗಲ್ವೋ ಹೇಳಿದ್ದು, ನೀವು ಮುಂದಿನ ವರ್ಷಕ್ಕೆ ಮಗು ಎತ್ಕೊಂಡು ಮೂರು ಜನ ನನಗೆ ನಮಸ್ಕಾರ ಮಾಡಿ ಆಶೀರ್ವಾದ ತಗೋಬೇಕು ಅಂತ ಹೇಳಿದ್ದು. ಓ ಹಂಗ, ಅದಕ್ಕೇನಂತೆ ಬಿಡು ಲಕ್ಕಿ. ಅಲ್ಲ ಮತ್ತೆ ಇನ್ನೂ ಹಿರಿಯವ್ರು ಇರಬೇಕಾದ್ರೆ ಕಿರಿಯವನ್ ಅವಂದೇನೋ ಅವಸರ, ಮನೋಜ ರೋಹಿಣಿ ಇದ್ದಾರೆ. ಲೈ ಹೇಳೋವರೆಗೂ ಕೇಳು ಲೈ ಸೊಸೆ, ಇಲ್ಲಿ ಸೂರ್ಯ ಮತ್ತು ಮೀನಾನೇ ದೊಡ್ಡವರು, ಇಲ್ಲಿ ಇವಳೇ ದೊಡ್ಡ ಸೊಸೆ. ಅವ್ರು ಏನೇ ದೊಡ್ಡವರಾಗಿರ್ಬೋದು ಹುಟ್ಟಿನಿಂದ, ಅವ್ರು ಆಮೇಲೆ ಮದುವೆ ಆದವರು. ಹಾಗಂತ ಹೇಳ್ಬಿಟ್ಟು ಇವ್ರಿಗೇನು ಮೊದಲು ಮಕ್ಕಳಂಗಿಲ್ವಾ ಮೀನಂಗೂ ಸೂರ್ಯನ್ಗೂ? ಹಂಗಲ್ಲ ಅತ್ತೆ, ಹಂಗೂ ಇಲ್ಲ ಹಿಂಗೂ ಇಲ್ಲ, ಸಾಕು ಸುಮ್ಮನಿರು. ಬಾಯಿ ಮುಚ್ಕೊಬಿಡ್ತಾಳೆ. ಮುಂದಕ್ಕೆ ಮಾತಾಡ್ದಂಗೆ ಬಂಧಿಸ್ಬಿಡ್ತಾರೆ. ನಾನು ಇವತ್ತೇ ಹೊರಟು ಬಿಡ್ತೀನಿ. ಅದ್ಯಾಕಮ್ಮ ಹಾಗಾಡ್ತೀಯ, ಹೋದ್ರಾಯ್ತು ಬಾಮ್ಮ, ಸರಿ ನಡಿಯೋ ಅಂತ ಹೇಳಿ ರೂಮ್ಗೆ ಹೋಗ್ತಾರೆ. ರೂಮ್ಗೆ ಹೋಗ್ತಿದ್ದಾಗೇ ಇಲ್ಲಿ ರೋಹಿಣಿ ಮತ್ತು ಮನೋಜ ಶಾಂತಿ ಹತ್ರ ಬಂದ್ಬಿಟ್ಟು, ಯಾಕತ್ತೆ ಸಪ್ಪಗಿದ್ದೀರಾ? ಅಯ್ಯೋ ಇವ್ರು ಬಂದುಬಿಟ್ರೆ ಇನ್ನು ಅವ್ರದ್ದೇ ನಾಟಕ ಶುರು ಮಾಡ್ತಾರಮ್ಮ, ಅವ್ರದ್ದೇ ದಬ್ಬಾಳಿಕೆ, ಇನ್ನು ಅವ್ರು ಹೇಳ್ದಂಗೆ ಕೇಳಬೇಕು. ನಮ್ಮಮ್ಮನಿಗೆ ಲಕ್ಕಿ ಬಂದ್ಬಿಟ್ರೆ ಒಂಥರ ಆಗ್ಬಿಡುತ್ತೆ ಅಂತ ಅಂತಾನೆ. ಈ ಸುಮ್ಮನೆ ಅಂತ ಗದರಿಸ್ತಾಳೆ. ಅಷ್ಟರಲ್ಲಿ ಲೈ ಶಾಂತಿ, ಆ ಬ್ಯಾಗ್ ಎತ್ಕೊಂಡು ಬಾರೆ ರೂಮ್ಗೆ ಅಂತ ಕುಕ್ಕತ್ತಾರೆ ಲಕ್ಕಿ. ಕುಕ್ಕಳ್ತಿದ್ದಾಗೇ ಅಯ್ಯೋ ಸರಿಯೋ ಬತ್ತೀನಿ ಅತ್ತೆ ಅಂತೇಳಿ ಬ್ಯಾಗ್ ಎತ್ಕೊಂಡು ಹೋಯ್ತಾಳೆ. ಅದು ನೋಡಿದ ತಕ್ಷಣ ದಂಗು ಬಡ್ದು ಹೋಯ್ತಾರೆ ಸೂರ್ಯ ಮತ್ತು ಅಲ್ಲ ಸಾರಿ ಮನೋಜ್ ಮತ್ತು ರೋಹಿಣಿ. ಇಲ್ಲಿಗೆ ಈ ಒಂದು ಸಂಚಿಕೆ ಪ್ರೋಮೋ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.